ಮಾಡಿದ್ದೇನೆ, ಟ್ವೀಟ್ ಮಾಡಿದ್ದೇನೆ ಅಷ್ಟೇ, ಅದ್ರಾಗೇನು.
ಅಲ್ಲ, ಅದನ್ನೇ ಇಲ್ಲಿ ಹೇಳಿ ಸರ್, ಏನಾಯ್ತು ಸರ್ ಅದು ಘಟನೆ
ಹಾಂ,
ಏನಾಯ್ತು ಅಂತ ಸರ್, ಎದಕ್ಕೆ ಹೋಗಿದ್ರಿ, ಏನ್ ಕೇಳಕ್ ಹೋಗಿದ್ರಿ ಅಂತ?
ಏನಾಯ್ತು ಅಂತ?
ಈಗ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಿದ್ದೆ ಮೊನ್ನೆ ಇಪ್ಪತ್ತೆರಡನೇ ತಾರೀಕು. ಬೊಮ್ಮಾಯಿಯವರು ಸಿಕ್ಕಿದ್ರು ನನಗೆ ರಾಣೆಬೆನ್ನೂರಲ್ಲಿ ಕಾರ್ಯಕ್ರಮದಲ್ಲಿ. ಅವಾಗ ಹೇಳಿದೆ, ನಾನು ನಾಳೆ ಡೆಲ್ಲಿಗೆ ಬರ್ತಾಯಿದ್ದೀನಿ, ನನ್ನ ವೈಯಕ್ತಿಕ ಬೇರೆ ಏನೋ ಕೆಲಸ ಇತ್ತು, ಹೋಗ್ತಾಯಿದ್ದೆ, ಬರ್ತಾಯಿದ್ದೀನಿ ಅಂದರು. ಆಯಿತು, ಅಲ್ಲೇ ಸಿಗೋಣ ಅಂದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೋದೆ, ಡೆಲ್ಲಿಗೆ ಹೋದೆ. ಹೋಗಿ ಹನ್ನೊಂದು ಗಂಟೆಗೆ ಅವ್ರ ಪಿ ಎಗೆ ಫೋನ್ ಮಾಡಿದೆ. ಅವ್ರಿಗಂತೂ ಫೋನ್ ಮಾಡೋಂಗಿಲ್ಲಲ್ಲ, ಅವ್ರು ಯಾವುದು ಫೋನ್ ಎತ್ತಲ್ಲ. ನಾವು ಎಷ್ಟೋ ವರ್ಷಗಳಾಯಿತು ನೇರವಾಗಿ ಅವ್ರಿಗೆ ಮಾತಾಡಿದೆ. ಅವರ ಪಿ ಎಗೆ ಫೋನ್ ಮಾಡಿದೆ ನಾನು, ಕುಲಕರ್ಣಿ ಅಂತ ಯಾರೋ ಇದ್ದಾರೆ. ಯಾಕೆಂದರೆ ಅವ್ರು ಒಂದು ಸರಿ ಹೇಳಿದರು, ನಿಮ್ಮನ್ನು ಹೆಂಗೆ ಡೆಲ್ಲಿಯಾಗ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಮ್ಮ ಪಿ ಎ ಇದ್ದಾನೆ, ಅವ್ನು ಕಾಂಟ್ಯಾಕ್ಟ್ ಮಾಡಿ ಅಂತ. ಅವನಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ನು ಹೇಳ್ದ, ಸರ್ ಮುಂದಿನ ಗಾಡಿಯಲ್ಲಿದ್ದಾರೆ, ಏರ್ಪೋರ್ಟಲ್ಲಿ ಈಗ ಫ್ಲೈಟಿಂದ ಹೊರಟರು, ಸೋಮಣ್ಣವರು ಅವರು ಇದ್ದಾರೆ ಅಂದರು. ಸರಿಯಪ್ಪ ಆಯಿತು, ಇಳಿದ ಮೇಲೆ ನಾನು ಡೆಲ್ಲಿಗೆ ಬಂದಿದ್ದೀನಿ, ಸಾಹೇಬ್ರಿಗೆ ಹೇಳಿ ಸ್ವಲ್ಪ ಫೋನ್ ಹಚ್ಕೊಡಪ್ಪ ಅಂತ ಹೇಳಿದೆ. ಎರಡು ದಿವಸ ಆದರೂ ಕೂಡ ಅವರಿಂದ ಯಾವುದೇ ರೀತಿ ಒಂದು ಕಾಲ್ ಬರಲಿಲ್ಲ ನನಗೆ. ಬೇರೆ ನಮ್ಮ ಸಂಸದರ ರಾಘವೇಂದ್ರ ಅವ್ರನ್ನ ಭೇಟಿ ಮಾಡಿದ್ವಿ, ಶೋಭಾ ಕರಂದ್ಲಾಜೆ ಭೇಟಿ ಮಾಡಿದ್ವಿ, ಕುಮಾರಸ್ವಾಮಿಯವ್ರು ಭೇಟಿ ಮಾಡಿದ್ವಿ. ನನಗನ್ನಿಸ್ತು ನಮ್ದು ಏನು ದುರದೃಷ್ಟಪ್ಪ, ಅಟ್ಲೀಸ್ಟ್ ನಮ್ಮ ಎಂ ಪಿನ ನಾವು ಡೆಲ್ಲಿಯಾಗ ಬಂದರೂ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೆಂಗೆ ಅಂತ ಒಂದು ಮನಸ್ಸಿಗೆ ಬೇಜಾರಾಯಿತು. ಅದಕ್ಕೆ ಹೇಳಿದೆ, ನಮ್ಮ ದುರದೃಷ್ಟ, ನಮ್ಮ ಎಂ ಪಿ ಅವರ ಕಾಲ್ ಶೀಟ್ ಸಿಗಲಿಲ್ಲ ನಮಗೆ ಅಂತ. ಅಷ್ಟೇ, ಅದ್ರಾಗೇನು ವ್ಯತ್ಯಾಸ ಏನಿಲ್ಲ. ನನ್ನ ಆ ಯಾರನ್ನ ಯಾರನ್ನ
ಏನ್ ಬೇಡಿಕೆ ಇತ್ತಂತ ಸರ್? ಏನಾರ ಅಭಿವೃದ್ಧಿ ಕೆಲಸ ಕೇಳಕ್ ಹೋಗಿದ್ರ ಏನ್ ಅವ್ರನ್ನ ಸರ್? ಈಗ ಬೈಂದೂರ್ ಬೈಂದೂರ್ ಹೈವೇ ಸಂಬಂಧಪಟ್ಟಂಗೆ ರಾಘವೇಂದ್ರ ಅವ್ರನ್ನ ಕೇಳಿದ್ರ?
ಈಗ ಅಲ್ಲಿ ಹೋದಾಗ ರಾಘಣ್ಣವರು ಚರ್ಚೆ ಮಾಡಿದರು. ಈಗ ಅವ್ರು ಹೇಳಿದರು, ಈಗ ನಮ್ಮದು ಹಿರೇಮರದ ಹತ್ರ ಅಕ್ಯುಡೇಟರ್ ಆಗಿದೆ, ಈಗ ನ್ಯಾಷನಲ್ ಹೈವೇ ಅವ್ರ ಎಫರ್ಟ್ಸಿಂದನೇ ಆಯಿತು. ರಾಣೆಬೆನ್ನೂರು ಬೈಂದೂರು ಹೈವೇ ಆಗಿದ್ದು ಅವ್ರ ಎಫರ್ಟ್ಸಲ್ಲೇ ಆಯಿತು. ಇವತ್ತು ಮಾಸೂರಿಗೆ ಇಪ್ಪತ್ತೈದು ಕೋಟಿ ರೂಪಾಯಲ್ಲಿ ಬ್ರಿಡ್ಜ್ ಮಾಡಿದರು. ಇಲ್ಲಾಂದ್ರೆ ಪ್ರತಿ ವರ್ಷ ಮಾಸೂರು ಮುಳುಗಿ ಹೋಗ್ತಾ ಇತ್ತು. ಇವತ್ತು ಅವರು ನ್ಯಾಷನಲ್ ಹೈವೇ ಅದನ್ನು ಸೇರಿಸ್ಕೊಂಡು ಮಾಡ್ಕೊಂಡು ಬಂದಿದ್ದರಿಂದ ಅನುಕೂಲ ಆಯಿತು. ಅದನ್ನು ಹೇಳಿದಾಗ ಅವ್ರು ಇನ್ನೊಂದು ನನಗೆ ಹೇಳಿದರು, ಈಗ ಹಿರೇಮರದ ಹತ್ರ ಅಕ್ಯುಡೇಟರ್ ಏನಾಗಿದೆ ಅದ್ರ ಮೇಲೆ ಫ್ಲೈಓವರ್ ಮಾಡ್ತಾ ಇದ್ದೀವಿ, ಅದಕ್ಕೆ ಮಂಜೂರಾಗ್ತಾ ಇದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿದ್ವಿ. ಮತ್ತು ನಮ್ಮ ಸಂಸದ ಹತ್ರ ಈಗ ಅವರು ಒಂದು ಹೇಳ್ತಾ ಇದ್ರು, ಆ ಒಂದು ಅದು ಅದರಲ್ಲಿ ಭದ್ರಾವತಿಯಲ್ಲಿ ತಮಿಳರು ಜಾಸ್ತಿ ಇದ್ದಾರೆ, ಅಲ್ಲಿ ಯಾವುದೋ ಒಂದು ಮೂರ್ತಿ ಬಗ್ಗೆ ಅಲ್ಲಿ ಯಾವುದು
ತಿಳುವರ ಏನೋ ಐತೆ.
ತಿರುವಳ್ಳವರ್.
ತಿರುವಳ್ಳವರಲ್ಲಪ್ಪ, ಇನ್ನೊಂದು ಯಾವುದೋ ಇದು ಬರ್ತೇನೆ ನಾನು. ಅದಕ್ಕೆ ಅಲ್ಲಿ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೇವೆ ಅಂದರು. ನಾವು ಇದು ನಮ್ಮ ಸರ್ವಜ್ಞನ ಬಗ್ಗೆ ನಮ್ಮ ಎಂ ಪಿಗಳನ್ನ ಕೇಳೋಣ, ಅದು ಏನಾದ್ರು ಸ ಇದ್ರದ್ದು ಏನೋ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಹಾಕಿ ಏನಾದ್ರು ಮಾಡ್ತಾರೋ ಅಂತ ನಾವು ಏನೋ ಡೆಲ್ಲಿಗೆ ಹೋಗಿದ್ದೀವಿ ಅಂತ ಹೋದರೆ ಅಪಾಯಿಂಟ್ಮೆಂಟೇ ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ನೋವಾಯಿತು ಮನಸ್ಸಿಗೆ, ಹಾಕಿದ್ದೆ.
ಈಗೇನು ಸರಿ ಆತೇನು ಸರ್?
ಏನು ಸರಿ ಅಂತ ಸರಿ ಅಂದರೆ ಏನು? ಕೆಟ್ಟಿದೆಲ್ಲಿ
ಸರಿನೇ ಅದಾವಲ್ಲ ನಾವು.
ಅಲ್ಲ, ಇಲ್ಲಿ ಸಿಗಲ್ವಾ ಸರ್?
ಅಲ್ಲ, ಮತ್ತೆ
ಇಲ್ಲಿ ಕ್ಷೇತ್ರದಲ್ಲಿ
ಕೆಟ್ಟಿದ್ದೆಲ್ಲಿ ಅಂದೆ.
ದೆಹಲಿಯವರು ಮತ್ತೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗಿದ್ರು.
ಅಲ್ಲಿ ನಿಮಗೆ ಫೋನಲ್ಲಿ ಸಿಗ್ತಾರಲ್ಲ, ಇಲ್ಲಿ ಕ್ಷೇತ್ರದಲ್ಲೂ ಸಿಗಲ್ವಾ ಸರ್ ಅಂತ?
ಹಾಂ, ಹೇಳಪ್ಪ ಕೇಳಿದ. ಹಾಂ,
ಇಲ್ಲಿ ಸಂಸದರು ಡೆಲ್ಲಿಲಿ ಸಿಕ್ಕಿಲ್ಲ, ಬಟ್ ಇಲ್ಲಿ ಸಿಗಲ್ವಾ ಸರ್ ಕ್ಷೇತ್ರದಲ್ಲಿ?
ಸಿಗ್ತಾರೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ ಅವರು. ನಾವು ಪೇಪರ್ ಇದನ್ನು ನೋಡ್ತಿರ್ತೀವಿ ಎಲ್ಲ, ಅವ್ರು ಟೂರ್ ಪ್ರೋಗ್ರಾಮ್ ಬರ್ತಾರೆ, ಹೋಗ್ತಿರ್ತಾರೆ.
ಅಲ್ಲ, ನೀವು ಬಹಿರಂಗ ಪಡಿಸಿದ ನಂತರ ಅವ್ರೇನ್ರ ನಿಮ್ಮನ್ನ ಮಾತಾಡುವ ಒಂದು ಇದನ್ನ
ಏ ತಾವು ದೊಡ್ಡವ್ರು ರೀ, ಭಾಳ ಸೀನಿಯರ್ ಮೋಸ್ಟು, ಭಾಳ ಮುತ್ಸದ್ದಿಗಳು, ಸೀನಿಯರ್ ರಾಜಕಾರಣಿ. ಅವ್ರ ತಂದೆಯವ್ರ ಕಾಲದಿಂದ ಅವ್ರು ರಾಜಕಾರಣ ಮಾಡಿದಂಥವ್ರು. ಅವೆಲ್ಲ ಸಣ್ಣ ಪುಟ್ಟ ಮಂದಿಗೆಲ್ಲ ಅವ್ರು ಅಷ್ಟು ಸುಲಭವಾಗಿ ರೆಸ್ಪಾಂಡ್ ಮಾಡಲ್ಲ.
ಸರ್, ನಿಮ್ಗೆ ಸಿಗಲ್ಲ ಅಂದ್ರೆ ಮತದಾರಿಗೆ ಎಲ್ಲಿ ಸಿಗ್ತಾರ?
ಅದಕ್ಕೆ ಏನಪ್ಪ ನಾನ್ಯಾಕೆ ಹೇಳಿ ಅದನ್ನ ಮಾಡಿದ್ದೇನೆ, ಟ್ವೀಟ್ ಮಾಡಿದ್ದೇನೆ ಅಷ್ಟೇ. ಅದ್ರಾಗೇನು ಹಾಂ.
ಅಲ್ಲ, ಅದನ್ನೇ ಇಲ್ಲಿ ಹೇಳಿ ಸರ್, ಏನಾಯ್ತು ಸರ್ ಅದು ಘಟನೆ ಏನಾಯ್ತು ಅಂತ?
ಏನಾಯ್ತು ಅಂತ ಸರ್, ಎದಕ್ಕೆ ಹೋಗಿದ್ರಿ, ಏನ್ ಕೇಳಕ್ ಹೋಗಿದ್ರಿ ಸರ್?
ಈಗ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಿದ್ದೆ ಮೊನ್ನೆ ಇಪ್ಪತ್ತೆರಡನೇ ತಾರೀಕು. ಬೊಮ್ಮಾಯಿಯವರು ಸಿಕ್ಕಿದ್ರು ನನಗೆ ರಾಣೆಬೆನ್ನೂರಲ್ಲಿ ಕಾರ್ಯಕ್ರಮದಲ್ಲಿ. ಅವಾಗ ಹೇಳಿದೆ, ನಾನು ನಾಳೆ ಡೆಲ್ಲಿಗೆ ಬರ್ತಾಯಿದ್ದೀನಿ, ನನ್ನ ವೈಯಕ್ತಿಕ ಬೇರೆ ಏನೋ ಕೆಲಸ ಇತ್ತು, ಹೋಗ್ತಾಯಿದ್ದೆ, ಬರ್ತಾಯಿದ್ದೀನಿ ಅಂದರು. ಆಯಿತು, ಅಲ್ಲೇ ಸಿಗೋಣ ಅಂದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೋದೆ, ಡೆಲ್ಲಿಗೆ ಹೋದೆ. ಹೋಗಿ ಹನ್ನೊಂದು ಗಂಟೆಗೆ ಅವ್ರ ಪಿ ಎಗೆ ಫೋನ್ ಮಾಡಿದೆ. ಅವ್ರಿಗಂತೂ ಫೋನ್ ಮಾಡೋಂಗಿಲ್ಲಲ್ಲ, ಅವ್ರು ಯಾರ್ದು ಫೋನ್ ಎತ್ತಲ್ಲ. ನಾವು ಎಷ್ಟೋ ವರ್ಷಗಳಾಯಿತು ನೇರವಾಗಿ ಅವ್ರಿಗೆ ಮಾತಾಡಿದೆ. ಅವರ ಪಿ ಎಗೆ ಫೋನ್ ಮಾಡಿದೆ ನಾನು, ಕುಲಕರ್ಣಿ ಅಂತ ಯಾರೋ ಇದ್ದಾರೆ. ಯಾಕೆಂದರೆ ಅವ್ರು ಒಂದು ಸರಿ ಹೇಳಿದರು, ನಿಮ್ಮನ್ನು ಹೆಂಗೆ ಡೆಲ್ಲಿಯಾಗ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಮ್ಮ ಪಿ ಎ ಇದ್ದಾನೆ, ಅವ್ನು ಕಾಂಟ್ಯಾಕ್ಟ್ ಮಾಡಿ ಅಂತ. ಅವ್ನಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ನು ಹೇಳ್ದ, ಸರ್ ಮುಂದಿನ ಗಾಡಿಯಲ್ಲಿದ್ದಾರೆ, ಏರ್ಪೋರ್ಟಲ್ಲಿ ಈಗ ಫ್ಲೈಟಿಂದ ಹೊರಟರು, ಸೋಮಣ್ಣವ್ರು ಅವರು ಇದ್ದಾರೆ ಅಂದರು. ಸರಿಯಪ್ಪ ಆಯಿತು, ಇಳಿದ ಮೇಲೆ ನಾನು ಡೆಲ್ಲಿಗೆ ಬಂದಿದ್ದೀನಿ, ಸಾಹೇಬ್ರಿಗೆ ಹೇಳಿ ಸ್ವಲ್ಪ ಫೋನ್ ಹಚ್ಕೊಡಪ್ಪ ಅಂತ ಹೇಳಿದೆ. ಎರಡು ದಿವಸ ಆದರೂ ಕೂಡ ಅವರಿಂದ ಯಾವುದೇ ರೀತಿ ಒಂದು ಕಾಲ್ ಬರಲಿಲ್ಲ. ನನಗೆ ಬೇರೆ ನಮ್ಮ ಸಂಸದರ ರಾಘವೇಂದ್ರ ಅವ್ರನ್ನ ಭೇಟಿ ಮಾಡಿದ್ವಿ, ಶೋಭಾ ಕರಂದ್ಲಾಜೆ ಭೇಟಿ ಮಾಡಿದ್ವಿ, ಕುಮಾರಸ್ವಾಮಿಯವ್ರು ಭೇಟಿ ಮಾಡಿದ್ವಿ. ನನಗನ್ನಿಸ್ತು ನಮ್ದು ಏನು ದುರಾದೃಷ್ಟಪ್ಪ, ಅಟ್ಲೀಸ್ಟ್ ನಮ್ಮ ಎಂ ಪಿನ ನಾವು ಡೆಲ್ಲಿಯಾಗ ಬಂದರೂ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೆಂಗೆ ಅಂತ ಒಂದು ಮನಸ್ಸಿಗೆ ಬೇಜಾರಾಯಿತು. ಅದಕ್ಕೆ ಹೇಳಿದೆ, ನಮ್ಮ ದುರದೃಷ್ಟ, ನಮ್ಮ ಎಂ ಪಿ ಅವರ ಕಾಲ್ ಶೀಟ್ ಸಿಗಲಿಲ್ಲ ನಮಗೆ ಅಂತ. ಅಷ್ಟೇ, ಅದ್ರಾಗೇನು ವ್ಯತ್ಯಾಸ ಏನಿಲ್ಲ. ನನ್ನ ಆ ಯಾರನ್ನ ಯಾರನ್ನ
ಏನ್ ಬೇಡಿಕೆ ಇತ್ತಂತ ಸರ್? ಏನಾರ ಅಭಿವೃದ್ಧಿ ಕೆಲಸ ಕೇಳಕ್ ಹೋಗಿದ್ರ ಏನು ಅವ್ರನ್ನ ಸರ್?
ಬೊಮ್ಮಾಯಿ ಸಾಹೇಬ್ರು, ಬೊಮ್ಮಾಯಿ.
ಈಗ ಬೈಂದೂರ್ ಬೈಂದೂರ್ ಹೈವೇ ಸಂಬಂಧಪಟ್ಟಂಗೆ ರಾಘವೇಂದ್ರ ಅವ್ರು ಕೇಳಿದ್ರ.
ಈಗ ಅಲ್ಲಿ ಹೋದಾಗ ರಾಘಣ್ಣವರು ಚರ್ಚೆ ಮಾಡಿದ್ರು. ಈಗ ಅವ್ರು ಹೇಳಿದ್ರು, ಈಗ ನಮ್ಮದು ಹಿರೇಮರದ ಹತ್ರ ಅಕ್ಯುಡೇಟರ್ ಆಗಿದೆ, ಈಗ ನ್ಯಾಷನಲ್ ಹೈವೇ ಅವ್ರ ಎಫರ್ಟ್ಸಿಂದನೇ ಆಯಿತು. ರಾಣೆಬೆನ್ನೂರು ಬೈಂದೂರು ಹೈವೇ ಆಗಿದ್ದು ಅವ್ರ ಎಫರ್ಟ್ಸಲ್ಲೇ ಆಯಿತು. ಇವತ್ತು ಮಾಸೂರಿಗೆ ಇಪ್ಪತ್ತೈದು ಕೋಟಿ ರೂಪಾಯಲ್ಲಿ ಬ್ರಿಡ್ಜ್ ಮಾಡಿದರು. ಇಲ್ಲಾಂದ್ರೆ ಪ್ರತಿ ವರ್ಷ ಮಾಸೂರು ಮುಳುಗಿ ಹೋಗ್ತಾ ಇತ್ತು. ಇವತ್ತು ಅವರು ನ್ಯಾಷನಲ್ ಹೈವೇ ಅದನ್ನು ಸೇರಿಸ್ಕೊಂಡು ಮಾಡ್ಕೊಂಡು ಬಂದಿದ್ದರಿಂದ ಅನುಕೂಲ ಆಯಿತು. ಅದನ್ನು ಹೇಳಿದಾಗ ಅವ್ರು ಇನ್ನೊಂದು ನನಗೆ ಹೇಳಿದರು, ಈಗ ಹಿರೇಮರದ ಹತ್ರ ಅಕ್ಯುಡೇಟರ್ ಏನಾಗಿದೆ ಅದ್ರ ಮೇಲೆ ಫ್ಲೈಓವರ್ ಮಾಡ್ತಾ ಇದ್ದೀವಿ, ಅದಕ್ಕೆ ಮಂಜೂರಾಗ್ತಾ ಇದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿದ್ವಿ. ಮತ್ತು ನಮ್ಮ ಸಂಸದ ಹತ್ರ ಈಗ ಅವರು ಒಂದು ಹೇಳ್ತಾ ಇದ್ರು, ಆ ಒಂದು ಅದು ಅದರಲ್ಲಿ ಭದ್ರಾವತಿಯಲ್ಲಿ ತಮಿಳರು ಜಾಸ್ತಿ ಇದ್ದಾರೆ, ಅಲ್ಲಿ ಯಾವುದೋ ಒಂದು ಮೂರ್ತಿ ಬಗ್ಗೆ ಅಲ್ಲಿ ಯಾವುದು
ತಿಳುವರ ಏನೋ ಐತೆ.
ತಿರುವಳ್ಳವರ್.
ತಿರುವಳ್ಳವರಲ್ಲಪ್ಪ, ಇನ್ನೊಂದು ಯಾವುದೋ ಯಾವುದು ಮರ್ತೆ ನಾನು. ಅದಕ್ಕೆ ಅಲ್ಲಿ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೇವೆ ಅಂದರು. ನಾವು ಇದು ನಮ್ಮ ಸರ್ವಜ್ಞನ ಬಗ್ಗೆ ನಮ್ಮ ಎಂ ಪಿಗಳನ್ನ ಕೇಳೋಣ, ಅದು ಏನಾದ್ರು ಸ ಇದರದ್ದು ಏನೋ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಹಾಕಿ ಏನಾದ್ರು ಮಾಡ್ತಾರೋ ಅಂತ ನಾವು ಏನೋ ಡೆಲ್ಲಿಗೆ ಹೋಗಿದ್ದೀವಿ ಅಂತ ಹೋದರೆ ಅಪಾಯಿಂಟ್ಮೆಂಟೇ ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ನೋವಾಯಿತು ಮನಸ್ಸಿಗೆ, ಹಾಕಿದ್ದೆ.
ಈಗೇನು ಸರಿ ಆತೇನು ಸರ್?
ಏನು ಸರಿ ಅಂತ ಸರಿ ಅಂದರೆ ಏನು? ಕೆಟ್ಟಿದೆಲ್ಲಿ
ಸರಿನೇ ಅದೇವಲ್ಲ ನಾವು.
ಇಲ್ಲಿ ಸಿಗಲ್ವಾ ಸರ್? ಇಲ್ಲಿ ದೆಹಲಿಯವರು ಮತ್ತೆ ಸಿದ್ದರಾಮಯ್ಯನವ್ರನ್ನ ಭೇಟಿ
ಕೆಟ್ಟಿದ್ದೆಲ್ಲಿ ಅಂದೆ.
ಫೋನಲ್ಲಿ ಸಿಗ್ತಿರಲ್ಲ.
ಆಗಿದ್ರು.
ಹಾಂ ಹೇಳಪ್ಪ ಕೇಳ್ದ.
ಇಲ್ಲಿ ಕ್ಷೇತ್ರದಲ್ಲೂ ಸಿಗಲ್ವಾ ಸರ್ ಅಂತ ಸಂಸ ಇಲ್ಲಿ ಸಂಸದರು ಡೆಲ್ಲಿಲಿ ಸಿಕ್ಕಿಲ್ಲ, ಬಟ್ ಇಲ್ಲಿ ಸಿಗಲ್ವಾ ಸರ್ ಕ್ಷೇತ್ರದಲ್ಲಿ?
ಹಾಂ ಸಿಗ್ತಾರೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ ಅವರು. ನಾವು ಪೇಪರ್ ಇದನ್ನು ನೋಡ್ತಿರ್ತೀವಿ ಎಲ್ಲ, ಅವ್ರು ಟೂರ್ ಪ್ರೋಗ್ರಾಮ್ ಬರ್ತಾರೆ, ಹೋಗ್ತಿರ್ತಾರೆ.
ಅಲ್ಲ, ನೀವು ಬಹಿರಂಗ ಪಡಿಸಿದ ನಂತರ ಅವ್ರೇನ್ರ ನಿಮ್ಮ ಮಾತಾಡುವ ಒಂದು ಇದನ್ನ
ಏ ತಾವು ದೊಡ್ಡವ್ರು ರೀ, ಭಾಳ ಸೀನಿಯರ್ ಮೋಸ್ಟು, ಭಾಳ ಮುತ್ಸದ್ದಿಗಳು, ಸೀನಿಯರ್ ರಾಜಕಾರಣಿ. ಅವ್ರ ತಂದೆಯವ್ರ ಕಾಲದಿಂದ ಅವ್ರು ರಾಜಕಾರಣ ಮಾಡಿದಂಥವ್ರು. ಅವೆಲ್ಲ ಸಣ್ಣ ಪುಟ್ಟ ಮಂದಿಗೆಲ್ಲ ಅವ್ರು ಅಷ್ಟು ಸುಲಭವಾಗಿ ರೆಸ್ಪಾಂಡ್ ಮಾಡಲ್ಲ.
ಮತ್ ನಿಮ್ಗೆ ಸಿಗಲ್ಲ ಅಂದ್ರೆ ಮತದಾರಿಗೆ ಎಲ್ಲಿ ಸಿಗ್ತಾರ?
ಆಕೆ ಏನಪ್ಪ ನಾನು ಯಾಕೆ ಹೇಳಿ ಅದನ್ನ. ಈಗ ಅವರು ಒಂದು ಹೇಳ್ತಾಯಿದ್ರು, ಆ ಒಂದು ಅದು ಅದರಲ್ಲಿ ಭದ್ರಾವತಿಯಲ್ಲಿ ತಮಿಳರು ಜಾಸ್ತಿ ಇದ್ದಾರೆ, ಅಲ್ಲಿ ಯಾವುದೋ ಒಂದು ಮೂರ್ತಿ ಬಗ್ಗೆ ಅಲ್ಲಿ ಯಾವುದು ತಿರುವಳ್ಳವರಲ್ಲಪ್ಪ, ಇನ್ನೊಂದು ಯಾವುದೋ ಯಾವುದು ಬರ್ತೇನೆ ನಾನು.
ತಿಳುವರ ಏನಾಯ್ತು?
ಅದಕ್ಕೆ ಅಲ್ಲಿ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೇವೆ ಅಂದರು. ನಾವು ಇದು ನಮ್ಮ ಸರ್ವಜ್ಞನ ಬಗ್ಗೆ ನಮ್ಮ ಎಂ ಪಿಗಳನ್ನ ಕೇಳೋಣ, ಅದು ಏನಾದ್ರು ಸ ಇದರದ್ದು ಏನೋ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಹಾಕಿ ಏನಾದ್ರು ಮಾಡ್ತಾರೋ ಅಂತ ನಾವು ಏನೋ ಡೆಲ್ಲಿಗೆ ಹೋಗಿದ್ದೀವಿ ಅಂತ ಹೋದರೆ ಅಪಾಯಿಂಟ್ಮೆಂಟೇ ಸಿಕ್ಕಿಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ನೋವಾಯಿತು ಮನಸ್ಸಿಗೆ ಹಾಕಿದ್ದೆ.
ಈಗೇನು ಸರಿ ಆತೇನು ಸರ್?
ಏನು ಸರಿ ಅಂತ ಸರಿ ಅಂದರೆ ಏನು? ಕೆಟ್ಟಿದೆಲ್ಲಿ
ಸರಿನೇ ಅದೇವಲ್ಲ ನಾವು.
ಇಲ್ಲಿ ಸಿಗಲ್ವಾ ಸರ್? ಇಲ್ಲಿ ದೆಹಲಿಯವರು ಮತ್ತೆ ಸಿದ್ದರಾಮಯ್ಯನವ್ರನ್ನ ಭೇಟಿ
ಕೆಟ್ಟಿದ್ದೆಲ್ಲಿ ಅಂದೆ.
ಫೋನಲ್ಲಿ ಸಿಗ್ತಿರಲ್ಲ.
ಆಗಿದ್ರು.
ಹಾಂ ಹೇಳಪ್ಪ ಕೇಳ್ದ.
ಇಲ್ಲಿ ಕ್ಷೇತ್ರದಲ್ಲೂ ಸಿಗಲ್ವಾ ಸರ್ ಅಂತ ಸಂಸ ಇಲ್ಲಿ ಸಂಸದರು ಡೆಲ್ಲಿಲಿ ಸಿಕ್ಕಿಲ್ಲ, ಬಟ್ ಇಲ್ಲಿ ಸಿಗಲ್ವಾ ಸರ್ ಕ್ಷೇತ್ರದಲ್ಲಿ?
ಹಾಂ ಸಿಗ್ತಾರೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ ಅವರು. ನಾವು ಪೇಪರ್ ಇದನ್ನು ನೋಡ್ತಿರ್ತೀವಿ ಎಲ್ಲ, ಅವ್ರು ಟೂರ್ ಪ್ರೋಗ್ರಾಮ್.